ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ, ಈ ಮಹಾದಿನ.
ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಆಡುಗೋಡಿಯಲ್ಲಿ ಸ್ಥಳೀಯರ ಜನರು ಆರೋಗ್ಯವಾಗಿರಲಿ ಎಂದು ಸಚಿವ ರಾಮಲಿಂಗ ರೆಡ್ಡಿ ಅವರ ನೇತೃತ್ವದಲ್ಲಿ ಕ್ಷೇತ್ರದ ಸಮಾಜ ಸೇವಕ, ಯಾವುದೇ ಪ್ರಚಾರಕ್ಕೆ ಆಸೆ ಪಡದೆ ಸಮಾಜ ಸೇವೆ ದೇವರ ಸೇವೆ ಎಂದು ನಂಬಿರುವ ಸಚಿವ ರಾಮಲಿಂಗ ರೆಡ್ಡಿ ಅವರ ನಿಷ್ಠಾವಂತ ಕಾರ್ಯಕರ್ತರಂತೆ ಕೆಲಸ ಮಾಡುತ್ತಿರುವ ಕರ್ನಾಟಕ ರಾಜ್ಯ ಕೇಬಲ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವ ಪ್ಯಾಟ್ರಿಕ್ ರಾಜು ಹಾಗೂ ಹಲವಾರು ಮುಖಂಡರು ಸೇರಿ ಆಡುಗೋಡಿಯ ಅಕ್ಕಪಕ್ಕದ ರಸ್ತೆಗಳಲ್ಲಿ, ಆಟೋಗಳಲ್ಲಿ, ವಾಟ್ಸಾಪ್ ಮೆಸೇಜ್ ಹೀಗೆ ಸಾರ್ವಜನಿಕರಿಗೆ ಉಚಿತ ಆರೋಗ್ಯದ ಶಿಬಿರದ ಬಗ್ಗೆ ಪ್ರಚಾರ ಮಾಡಿ ಇಂದು ಸಾವಿರಾರು ಜನರು ಉಚಿತ ಹೆಲ್ತ್ ಕ್ಯಾಂಪ್ ಶಿಬಿರದಲ್ಲಿ ಭಾಗವಹಿಸಿದ್ರು. ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ ಅವರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಜನರ ಸೇವೆ ಹೀಗೆ ನಿರಂತರವಾಗಿ ಇರಲಿ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಸೌಮ್ಯ ರೆಡ್ಡಿಯವರು ಭಾಗವಹಿಸಿ ನಮ್ಮ ಸರ್ಕಾರ ಜನಪರ ಸರ್ಕಾರ, ಜನರು ಆರೋಗ್ಯವಾಗಿರಲು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು ಸದಾ ಜನಪರ ಕೆಲಸ ಮಾಡ್ತಾರೆ. ಈ ಕಾರ್ಯಕ್ರಮದ ಜವಾಬ್ದಾರಿ ವಹಿಸಿದ ಪ್ಯಾಟ್ರಿಕ್ ರಾಜು ಅವರಿಗೆ ಒಳ್ಳೆಯದಾಗಲಿ ಎಂದು ಹೇಳಿದರು. ಇನ್ನು ಬಂದಂತಹ ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಂಡು ಸಚಿವ ರಾಮಲಿಂಗ ರೆಡ್ಡಿ ಅವರಿಗೂ ಹಾಗೂ ಪ್ಯಾಟ್ರಿಕ್ ರಾಜು ಅವರಿಗೂ ಮತ್ತು ಅವರ ತಂಡದವರಿಗೂ ಹೀಗೆಯೇ ಸಮಾಜಮುಖಿ ಕೆಲಸಗಳನ್ನ ಮಾಡಲಿ, ಇವರಿಗೆ ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದು ಹೇಳಿದರು. ಇನ್ನು ಪ್ಯಾಟ್ರಿಕ್ ರಾಜು ಅವರು ಮಾತನಾಡಿ, ನಮಗೆ ಅಧಿಕಾರ ಇದ್ದರೂ ಇಲ್ಲದಿದ್ದರೂ ನಮ್ಮ ಗುರುಗಳಾದ ರಾಮಲಿಂಗ ರೆಡ್ಡಿ ಅವರ ಮಾರ್ಗದರ್ಶನದಂತೆ ನಾವು ಕೆಲಸ ಮಾಡ್ತೇವೆ ಎಂದು ಹೇಳಿದರು. ಇನ್ನು ಮಾಜಿ ಕಾರ್ಪೊರೇಟರ್ ಮುರುಗೇಶ್ ಮೊದಲಿಯಾರ್, ಕಾಂಗ್ರೆಸ್ ಮುಖಂಡರಾದ ಗೋವರ್ಧನ್ ರೆಡ್ಡಿ, ಆನಂದ್, ಹರೀಶ್ ಬಾಬು, ಶೇಖರ್ ಹೀಗೆ ಹಲವಾರು ಮುಖಂಡರು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ.
ಹರುಷದಾಯಕ ಈ ಮಹಾದಿನ, ಈ ಮಹಾಜನ.
ಇವತ್ತು ಇಲ್ಲಿ ಆಡುಗೋಡಿ ಎಲ್ಲ ಮುಖಂಡರು ಸೇರ್ಕೊಂಡು ಆ, ಕಣ್ಣಿನ ತಪಾಸಣೆ, ಉಚಿತ ಕಣ್ಣಿನ ತಪಾಸಣೆ, ಆಮೇಲೆ ಇವತ್ತು ಆಪರೇಷನ್ಸು, ಆಮೇಲೆ ಉಚಿತವಾಗಿ ಬರೋ ವಾರ ಸ್ಪೆಕ್ಟಕಲ್ಸ್ ಕೊಡೋದು, ಕನ್ನಡಿಕ ಕೊಡೋದು ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಎಲ್ಲರೂ ಕೂಡ ಎಲ್- ಒಂದು ವಾರದಿಂದ ಪ್ರಾರಂಭ ಮಾಡಿದ್ರು. ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ಸು, ಆಮೇಲೆ ಆಟೋದಲ್ಲಿ ಎಲ್ಲ ಕಡೆ ಬ್ಯಾನರ್ಸ್ ಎಲ್ಲ ಹಾಕಿ ಹೆಚ್ಚಿನ ಜನ, ಇವತ್ತು ಒಂದು ಆರ್ನೂರು ಜನ ನಿರೀಕ್ಷೆ ಇದೆ. ಅದರಲ್ಲಿ ನಾರಾಯಣ ನೇತ್ರಾಲಯ ಅಂತ ಚಂದಾಪುರದ ಹತ್ರ ಇದೆ. ಅವ್ರ ಹತ್ರ ನಾವು Lions Club, B T M Nightingale ಅಂತ ಲಯನ್ಸ್ ಕ್ಲಬ್ ಅವರು, ಡಾಕ್ಟರ್ ಶ್ರೀನಿವಾಸನ್ ಅಂತ ಇದ್ದಾರೆ ಕಾರ್ಡಿಯಾಲಜಿಸ್ಟ್, ಅವರು ಎಲ್ಲ ಸೇರಿ ಇದನ್ನ ಅವ್ರ ಜೊತೆಲಿ ಕೋಆರ್ಡಿನೇಷನ್ ಮಾಡಿಕೊಂಡು ಅವ್ರು ಬಂದು ಇಲ್ಲಿ ಆಪ್ರೇ ಎಲ್ಲ ಮಾಡ್ತಾರೆ. ಚೆಕಪ್ ಎಲ್ಲ ಮಾಡಿ, ಆ, ಅದ್ರ ಜೊತೆಗೆ ಯಾರಿಗೆ ಸ್ಪೆಕ್ಟಕಲ್ಸ್ ಬೇಕು, ಯಾರಿಗೆ ಔಷಧಿ ಬೇಕು, ಮತ್ತೆ ಯಾರಿಗೆ ಕಣ್ಣಿನ ಪ- ಪೊರೆ ಅಂತೀವಲ್ಲ, ಕ್ಯಾಟ್ರಾಕ್ಟ್ ಆಪರೇಷನ್ ಬೇಕು ಅಂತ ಅವರು ಎಲ್ಲ ಅದರ ವಿಂಗಡಣೆ ಮಾಡಿ ಇವತ್ತು ಎಷ್ಟಾಗುತ್ತೋ ಅಷ್ಟು ಜನ ಇವತ್ತೇ ಕರ್ಕೊಂಡೋಗಿ ನಾಳೆ ಬೆಳಗಿನ ಜಾವ ಆಪರೇಷನ್ ಮಾಡಿ ಕರ್ಕೊಂಡು ಬಂದು ಬಿಡ್ತಾರೆ. ಮತ್ತೆ ಒನ್ ವೀಕ್ ಫಾಲೋ ಅಪ್ ಇರುತ್ತೆ. ಬಂದು ಆ ಕಣ್ಣಿಗೆ ಡ್ರಾಪ್ಸ್ ಹಾಕೋದು, ಅದನ್ನ ಕಣ್ಣು ಉಜ್ಜಬಾರ್ದು ಎಲ್ಲ ಕೊ- ಸ್ವಲ್ಪ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟು ಕಳಿಸ್ತಾರೆ. ಆ ಒಂದು ವಾರ ಆದ್ಮೇಲೆ ಇನ್ನು ಯಾರ್ಯಾರಿಗೂ ಸ್ಪೆಕ್ಟಕಲ್ಸ್ ಬೇಕು, ಈಗ ಆಪರೇಷನ್ ಮಾಡಿದವ್ರಿಗೂ ಬೇಕು, ಬೇರೆಯವ್ರಿಗೆ ಪವರ್ ಇರೋರ್ಗೂ ಬೇಕಾಗುತ್ತೆ, ಅಂತಾದವ್ರಿಗೆಲ್ಲ ಕೂಡ ಉಚಿತವಾಗಿ ಇಲ್ಲಿ ಕೊಡ್ತೀನಿ ಅಂತ ಎಲ್ಲ ಈ ಮುಖಂಡರು ಎಲ್ಲ ಕೂಡ ಒಪ್ಕೊಂಡಿದ್ದಾರೆ. ಇದನ್ನ ನಮ್ಮ ಪ್ಯಾಟ್ರಿಕ್ ರಾಜು ಅವರು ಲೀಡ್ ತಗೊಂಡಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ಸು, ಏರಿಯಾದಲ್ಲಿರೋ ಇವರು ಎಕ್ಸ್ ಕಾರ್ಪೊರೇಟರ್ಸ್ ಇದ್ದಾರೆ, ಹೇಮಂತ್ ಇದ್ದಾರೆ, ಎಲ್ಲರೂ ಬಂದ್ಬಿಟ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮಗೆಲ್ಲ ಬಹಳ ಖುಷಿ ಆಯ್ತು. ಲಯನ್ಸ್ ಕ್ಲಬ್ ಲೇಡೀಸ್ ಎಲ್ಲಾನು ಬಂದಿದ್ದಾರೆ ನಮ್ಮ ಬಿ ಟಿ ಎಂ ನೈಟಿಂಗೇಲಿಂದ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಆರ್ ಎಲ್ ಆರ್ ಟೀಮ್ ಅಂತ ಬಾಂಧವ್ಯ ಆ ತರ ಇಟ್ಕೊಂಡು ಒಂದು ಟೀಮ್ ವರ್ಕ್ ಮಾಡ್ತಾರೆ, ಒಬ್ಬರು ಲೀಡ್ ತಗೊಂತಾರೆ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ನಾನು ಒಬ್ಬರ ಬಗ್ಗೆ ಹೇಳಕ್ ಇಷ್ಟಪಡಲ್ಲ. ಬಾ ಪ್ಯಾಟ್ರಿಕ್ ರಾಜ್ ಆಫ್ ಕೋರ್ಸ್ ಅವ್ರು ಚೆನ್ನಾಗೇ ಮಾಡ್ಕೊಂಡ್ ಬರ್ತಾರೆ. ಅವ್ರ ಕೇಬಲ್ ಕೇಬಲ್ ಇದರಿಂದ ಪ್ರೆಸಿಡೆಂಟ್ ಆಗಿರೋದ್ರಿಂದ ಅವ್ರಿಗಿನ್ನ ಹೆಚ್ಚಿನ ಕಾಂಟ್ಯಾಕ್ಟ್ಸ್ ಇದೆ. ಇಲ್ಲ ಬೇರೆಯವರು ಇಲ್ಲಿ ಆಡುಗೋಡಿ ನಮ್ಮ ಬಿ ಟಿ ಎಂ ಜಯನಗರ ಇರ್ಬೋದು, ಇವ್ರಿಗೆ ಆಲ್ ಓವರ್ ಬ್ಯಾಂಗ್ಳೂರ್ ಕಾಂಟ್ಯಾಕ್ಟ್ ಇರೋದ್ರಿಂದ ಇನ್ನು ಸ್ವಲ್ಪ ಹೆಚ್ಚಿನ ರೀತಿ ಅವ್ರು ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಂದಿರತಕ್ಕಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇವತ್ತು ಈ ರೀತಿ ಸೇವಾ ಕಾರ್ಯಕ್ರಮಗಳು ಪದೇ ಪದೇ ನಡೀತಾ ಇರಬೇಕು. ಆರ್ಥಿಕವಾಗಿ ಹಿಂದುಳಿದವರು, ಈ ತರ ಕಷ್ಟದಲ್ಲಿ ಇರೋರು, ಯಾರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಕೈಲಾದಷ್ಟು, ಇರೋದನ್ನ ಜಾಸ್ತಿ ಕೊಡಕ್ಕಾಗಲ್ಲ, ನಮ್ಮಲ್ಲಿ ಇರೋದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ನಮ್ಮ ಸಮಾಜಕ್ಕೆ ಒಂದಿಷ್ಟು ಕೊಡೋಣ ಅಂತ ಒಂದು ಭಾವನೆನ ನಾವೆಲ್ಲರೂ ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.
ರೆಡ್ಡಿ ಸಾಹೇಬ್ರ ಆ, ನೇತೃತ್ವದಲ್ಲಿ ಇವತ್ತೇನು ಆಡುಗೋಡಿ ವಾರ್ಡಲ್ಲಿ ಒಂದು ಆ, ಕಣ್ಣಿನ ತಪಾಸಣೆ ಮತ್ತೆ ಹೆಲ್ತ್ ಚೆಕಪ್ ಆರ್ಗನೈಸ್ ಮಾಡಿದ್ದೇವೆ. ಇಲ್ಲಿ ಒಬ್ಬರೇ ನಾನು ಒಬ್ಬನೇ ಅಲ್ಲ, ಎಲ್ಲ ನಮ್ಮ ಸ್ನೇಹಿತರು ಮುರುಗೇಶ್ ಮೊದ್ಲಾರು, ಹೇಮಂತ್ ಮತ್ತೆ ಇನ್ನ ಇತರ ಲೀಡರ್ಸ್ ಹರೀಶ್ ಬಾಬು ಎಲ್ಲರೂ ಸೇರ್ಕೊಂಡು ಮಾಡಿರೋಂಥ ಈ ಒಂದು ಕಾರ್ಯಕ್ರಮ ಇದು. ಗೋವರ್ಧನ್ ರೆಡ್ಡಿ ಎಲ್ರು ಇದು ಅತಿ ಯಶಸ್ವಿಯಾಗಿ ನಡೀತಾ ಇದೆ. ಈಗಾಗಲೇ ನೂರ ಐವತ್ತು ತನಕ ರೀಚ್ ಆಗಿದೆ. ಆರ್ನೂರು ಏಳ್ನೂರು ಜನ ಸಾಯಂಕಾಲ ತನಕ ಬರ್ತಾರೆ. ನಮ್ಮ ಸಾಹೇಬರು ಆದೇಶದ ಮೇರೆ ಮೇರೆಗೆ ಇದೊಂದು ಮಾಡ್ತಾ ಇದೀವಿ. ಮತ್ತೆ ಚಾಮುಂಡೇಶ್ವರಿ ಮೇಡಮ್ ಅವ್ರು ಈಗ ಈಗಾಗಲೇ ಬಂದು ಉದ್ಘಾಟನೆ ಮಾಡ್ಬಿಟ್ಟು ಹೋದ್ರು. ಸಾಹೇಬರು ಊರಲ್ಲಿಲ್ಲ, ಬೆಳಗಾವಿಗೆ ಹೋದ್ರು, ರಾತ್ರಿ ಬಂದು ಹೋದ್ರು. ಆದ್ರೂ ಅವರ ಒಂದು ಪ- ಪರಿಶ್ರಮ ಮತ್ತೆ ಅವರು ಜನಗಳಿಗೆ ತೋರಿಸುವಂತ ಒಂದು ಆ, ಕಾಲೇಜಿ ಆ, ಇದೆಲ್ಲ ನೋಡಕ್ ಹೋದ್ರೆ ನಾವು ಆದ್ರೂ ಅಲ್ಲಿ ಫ್ಯಾನ್ ಆಗ್ಬಿಟ್ಟಿದೀವಿ ಅವ್ರಿಗೆ. ಅದಕ್ಕೆ ಆರ್ ಎಲ್ ಆರ್ ಟೀಮ್ ಅಂತ ಹಿಡ್ಕೊಂಡು ಅವ್ರು ಏನ್ ಇದ್ ಮಾಡ್ತಾರ, ಗೈಡ್ ಮಾಡ್ತಾರ, ಅದ್ರ ಪ್ರಕಾರ ನಾವು ಹಂತ ಹಂತವಾಗಿ ಎಲ್ಲಾ ವಾರ್ಡ್ಗಳಲ್ಲೂ ವಿಂಗಡಣೆ ಮಾಡ್ಕೊಂಡು ಆ, ಹೋಯ್ತಾ ಇದೀವಿ.
ಸರ್, ಪ್ರಚಾರ ಯಾವ ತರ ಮಾಡಿದ್ದೀರಾ ಸರ್?
ಪ್ರಚಾರ ಮೂರ್ನಾಲ್ಕು ದಿವಸದಿಂದ ಆಟೋಗಳಲ್ಲಿ ಮತ್ತೆ ಪಾಂಪ್ಲೆಟ್ಸ್ ಮನೆ ಮನೆಗೆ ತಲುಪಿಸಿದೀವಿ. ಆ, ಆಟೋಗಳು ಮತ್ತೆ ಕೆಲವು ಮೀಡಿಯಾಗಳಲ್ಲೂ ಸ್ಕ್ರೋಲಿಂಗ್ಸ್ ಹಾಕ್ಸಿದೀವಿ. ಆ ತರ ಮಾಡಿದ್ರಿಂದ ಇಂದನೇ ಇಷ್ಟೊಂದು ಜನಗಳು ಆ, ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಡಕ್ ಸಾಧ್ಯ ಆಯ್ತು.
ಇಲ್ಲಿ ರಾಜಿ ಕರೆದು ಹೇಳಿದ್ರು, ಒಂದು ಮಾಡಬೇಕು ಅಂತ ಹೇಳಿ ಪ್ಯಾಟ್ರಿಕ್ ರಾಜ್ ಅವ್ರಿಗೆ. ಅದು ಏನು ಮಾಡಿದ್ರು, ಮೊನ್ನೆಯಿಂದ ಮೂರು ತ್ರೀ ಡೇಸಿಂದ ಆಟೋ ತ್ರೀ ಡೇಸಿಂದ ಆಟೋ ಮಾಡಿ ಇಷ್ಟು ಜನ ಕರೆದು ಎಲ್ರಿಗೂ eye eye camp, health camp ಇಲ್ಲ, ಅದು I camp ಮಾತ್ರ. ಎಲ್ಲರಿಗೂ ಆಪರೇಷನ್ ಇಂದ ಹಿಡಿದು ಎಲ್ಲ ಫ್ರೀಯಾಗಿ ಮಾಡಿ ಕನ್ನಡಿ ಕೊಟ್ಟು ಎಲ್ರಿಗೂ ಕಣ್ಣು ಬಗ್ಗೆ ಏನಿದೆ ಎಲ್ಲ ಪೂರ್ತಿ ನಮ್ಮ ಆಡುಗೋಡಿ, ನಂಜಪ್ಪ ಲೇಔಟು, ಆಮೇಲೆ ಕ್ವಾರ್ಟರ್ಸು, ಆಮೇಲೆ ಬಾಲಪ್ಪ ಲೇಔಟು, ದೇವೇಗೌಡ ಬ್ಲಾಕು, ಎಲ್ಲರೂ ನಂಜಪ್ಪ ಲೇಔಟಿಂದ ಎಲ್ಲರೂ ಬಂದವ್ರೆ. ಸುಮಾರು ಈಗಲೇ ಆಲ್ರೆಡಿ ಒಂದು ಮುನ್ನೂರು ಜನ ಇದ್ದಾರೆ. ಆಲ್ರೆಡಿ ನೂರೈವತ್ತು ಜನ ದಾಟಿದೆ ಚೆಕ್ ಮಾಡಿರೋದು. ಸಂಜೆ ಒಳಗಡೆ ಒಂದು ಐನೂರು ಜನ ಆಗತ್ತೆ. ಅದು ನಮ್ಮ ಪ್ಯಾಟ್ರಿಕ್ ರಾಜ್ ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇದ್ರು ಆಡುಗೋಡಿಯಲ್ಲಿ.
ಸರ್, ಅಂದ್ರೆ ಪ್ಯಾಟ್ರಿಕ್ ರಾಜ್ ಅವರು ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿದ್ರೆ ಜನ ವಾಲಂಟ್ರಿ ಆಗಿ ಬರ್ತಾರೆ, ಕಾರಣ ಏನ್ ಸರ್?
ಅದು ಕಾರಣ ಏನಂದ್ರೆ ಪ್ರೀತಿ, ಪ್ರೀತಿ ಇದೆಯಲ್ಲ, ಅವ್ರು ಏನ್ ಮಾಡ್ತಾರೆ, ಯಾರು ಇವ್ರ ಕೀಳು ಮೇಲ್ ನೋಡಲ್ಲ, ಅವ್ರಿಗೆ ಮನ್ಸು ಹಿಡಿದು ಬಿಟ್ರೆ ಅವ್ರು ಯಾರಾಗಿದ್ರು ಕರೆದು ಪಕ್ಕದಲ್ಲಿ ಕುಣಿಸ್ಕೊಳ್ತಾರೆ.
ಪ್ರೀತಿ ವಿಶ್ವಾಸ ಅವ್ರದ್ದು.
ಅದೇ ಜನನಾಯಕ ಅಂತ ಹೇಳೋದು.
ಕ್ಯಾಂಪನ್ನ ಮಾಡ್ತಿದ್ದಾರೆ. ನೇತ್ರದಾನ ಮಹಾದಾನ ಅಂದ್ಬಿಟ್ಟು ಹೇಳ್ತಾರೆ. ಅದನ್ನು ಬಹಳ ವಿಶೇಷವಾಗಿ ಈ ಭಾಗದಲ್ಲಿ ಸುಮಾರು ಜನ ಮಾಡಿರ್ಬೋದು, ಬಟ್ ಆದ್ರೆ ಇಷ್ಟು ಹೆಚ್ಚು ಜನಸಂಖ್ಯೆ ಸೇರುವಂಥ ಜಾಗ ಎಲ್ಲೂ ಇಲ್ಲ. ಎಲ್ಲ ಕಡೆನೂ ನಾಲ್ಕೈದು ದಿನದಿಂದ ಶ್ರಮ ಪಟ್ಟು ಎಲ್ಲರನ್ನು Patrick sir, Hemanth sir, block presidents, ಕಾರ್ಯಕರ್ತರು, ಎಕ್ಸ್ ಕೌನ್ಸಿಲರ್ಸ್ ಮುರುಗೇಶಣ್ಣ ಎಲ್ಲರೂ ಸೇರಿ ಇವತ್ತು ಈ ಒಂದು ಆ, ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಒಳ್ಳೆಯ ಒಂದು ಮೆರುಗನ್ನ ತಂದಿದ್ದಾರೆ. ಈ ಒಂದು ಸ- ಸಂದರ್ಭದಲ್ಲಿ ನಾನೇನು ಇಚ್ಛೆ ಪಡ್ತೀನಿ ಅಂದ್ರೆ, ಇಂಥ ಒಂದು ಕಾರ್ಯಕ್ರಮಗಳು ಎಲ್ಲಾ ಭಾಗಗಳಲ್ಲೂ ಮಾಡಬೇಕು. ಎಲ್ಲಾರ್ಗು ಒಂದು ಒಳ್ಳೆಯ ಒಂದು ಸೋಷಿಯಲ್ ವರ್ಕ್ ಆಗಿ ಗುರ್ಸ್ಕೊಂಡಂತ ನಮ್ಮ ಪ್ಯಾಟ್ರಿಕ್ ರಾಜ್ ಸರ್ಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಡ್ಲಿ. ಇನ್ನು ಹೆಚ್ಚು ಬೇರೆ ಬೇರೆ ಕಡೆನೂ ಈ ಈ ತರ ಒಂದು ಕಾರ್ಯಕ್ರಮವನ್ನ ನಡ್ಸ್ಕೊಡ್ಲಿ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎಲ್ಲ ಆಡುಗೋಡಿ ಜನತೆ ಮತ್ತು ಎಲ್ಲ ನಮ್ಮ ಕ್ಷೇತ್ರದ ಜನಗಳಿಗೆ ನಾನು ವಂದನೆಗಳನ್ನ ಹೇಳ್ತೀನಿ.
ಚೆಕಪ್ ಫ್ರೀ ಮಾಡ್ತಾ ಇದ್ರಿ. ಬೇರೆ ಕಡೆ ಹೋಗುತ್ತೆ ದುಡ್ಡೆಲ್ಲ ಖರ್ಚಾಗುತ್ತದೆ. ಅದಕ್ಕೆ ಧನ್ಯವಾದಗಳು.
இந்த மாதிரி கண்ணை செக் பண்ணுறாங்க பேட்ரிக் ராஜா அவங்க. நமக்கு எல்லாம் ஃப்ரீ எல்லாம் பார்க்குறாங்க. அவ்வளோ தானங்க. சரி. ம்.
ಹಲೋ, ನಾವು ಆಡುಗೋಡಿಯಿಂದ ಇರೋದು. ಫ್ರೀ ಚೆಕಪ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡಕ್ ಬರ್ತಾ ಇದ್ದೀವಿ. ಚೆನ್ನಾಗಿ ಮಾಡಿದ್ದಾರೆ. ಕನ್ನಡಿಗ ಫ್ರೀ ಕೊಡ್ತಾ ಇದ್ದಾರೆ. ಆ, ರಾಮಲಿಂಗ ರೆಡ್ಡಿ ಅವರು, ಪ್ಯಾಟ್ರಿ ಅವರು ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಬೇರೆ ಕಡೆ
ಬೇರೆ ಕಡೆ ಹೋಗ್ಬೋದು, ಇಲ್ಲಿ ಚೆಕಪ್ ಫ್ರೀ ಇದೆ ಅಂತ ಹೇಳಿದ್ರು ಅಂತ ನಾವ್ ಇಲ್ಲಿ ಬಂದಿದ್ವಿ. ಇವಾಗ ಚೆಕಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಫ್ರೀ ಕನ್ನಡಕ ಕೊಡ್ತಾ ಇದ್ದಾರೆ.
ಚೆಕಪ್ ನಾರಾಯಣ ನೇತ್ರಾಲಯದಿಂದ ಆ, ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆ ಬಂದಿದ್ದೀರಿ, ಚೆಕ್ ಮಾಡಿಸ್ಕೊಂತ ಇದ್ದೀರಿ. ಇಲ್ಲಿ ರಾಮಲಿಂಗ ರೆಡ್ಡಿ ಸರ್, ಪ್ಯಾಟ್ರಿಕ್ ರಾಜ್ ಸರ್, ನಮ್ಮ ಆಡುಗೋಡಿ ವತಿಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ.
ಅವ್ರಿಗೆ ಮೆಡಿಸಿನ್ಸ್ ಅದೆಲ್ಲ ಉಚಿತವಾಗಿ ಕೊಡ್ತಾರೆ. ಅವರಿಗೆ ಒಂದು ಹದಿನೈದು ದಿನ ಆಗುವಷ್ಟು ಮೆಡಿಸಿನ್ಸ್ ಎಲ್ಲಾನು ಫ್ರೀಯಾಗೆ ಕೊಡ್ತಾರೆ. ಹಾಗಾಗಿ ಇದು ಈ ಭಾಗದಲ್ಲಿ ಕಂಪ್ಲೀಟ್ ಆಡುಗೋಡಿ ಮತ್ತೆ ನಂಜಪ್ಪ ಲೇಔಟು, ಆ, ಬಂಡೆ, ಈ ಮಾಲಿಂಗೇಶ್ವರ ಬಡಾವಣೆ, ಈ ಜಾಗಕ್ಕೆಲ್ಲ ಈ ಇಲ್ಲಿ ಅಂತ ಬಡವರಿಗೆ ಬಹಳ ಅನುಕೂಲ ಆಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಈ ತರ ಬ- ಎಲ್ಲ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲೂ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ವಿಶೇಷವಾಗಿ ನಾನು ನಾಯಕತ್ವದಲ್ಲಿ ನಡೆಸ್ತೀನಿ ಅನ್ನೋ ಮುಂದೆ ಬರೋರು ಪ್ಯಾಟ್ರಿಕ್ ರಾಜು ಅವರು. ಇದೇ ಎಲ್ಲ ಸ್ಕೂಲ್ ಸಹ ಕಟ್ಟಿಸ್ಕೊಟ್ಟಿದ್ದಾರೆ. ಸಾಹೇಬ್ರು ತಮ್ಮನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭರ್ಜರಿ ಸ್ಕೂಲ್ ಕಟ್ಟಿದ್ದಾರೆ ಮಕ್ಕಳಿಗೆ. ಇದೂನು ಅಷ್ಟೇ, ಅವರ ನೇತೃತ್ವದಲ್ಲಿ ಇಡೀ ರಾತ್ರಿ ತಂಡ ಕೆಲಸ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಇಷ್ಟು ಜನ, ಇದು ಹೊಸದು ಅನ್ಸುತ್ತೆ, ಇಷ್ಟು ಜನ ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ನೂರೈವತ್ತು ಜನ ಆಗಿದ್ದಾರೆ. ಸಾವಿರ ಜನ ಆಗ್ತಾರೆ ಅನ್ನೋ ಒಂದು ಆಸೆ ಇದೆ.
ಎಲ್ಲ ಒಂದು ಆರ್ ಆರ್ ಟೀಮ್ ಅಂತಿದೆ. ನಾವೆಲ್ಲ ಸಾಹೇಬ್ರ ಅಭಿಮಾನಿ. ಎಲ್ಲಿ ಈ ತರ ಲೀಡರ್ಶಿಪ್ ಅಲ್ಲಿ ಕೆಲಸ ಆಗುತ್ತೆ, ಕಣ್ಣಿಂದು ಯಾವ ಮೆಡಿಕಲ್ ಶಾಪ್ ಯಾವ್ದನ ಇರಲಿ, ಅಲ್ಲಿ ಹೋಗಿ ಈ ಬ್ಯಾಚ್ ಎಲ್ಲ ಕೆಲಸ ಮಾಡುತ್ತೆ. ನಾವು ರಾಜೇಂದ್ರ ಎಲ್ಲ ಬಂದಿದ್ದೀವಿ, ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲ ಇದ್ದಾರೆ. ಈಗ ಪ್ಯಾಟ್ರಿಕ್ ಅಣ್ಣ ಇಲ್ಲಿ ಹೇಳಿದ್ರು ಈ ತರ ಕೆಲಸ ಇದೆ ಅಂತ. ನಾವು ಒಂದ್ ಹತ್ತು ದಿವಸದಿಂದ ಇದ್ರ ಕೋಆಪರೇಟ್ ಮಾಡಿ ಈ ಕೆಲಸನ ಮುಂದುವರಿಸ್ತೀವಿ.
ಈ ದಿನ ನಮ್ಮ ಆರ್ ಎಲ್ ಆರ್ ಬಾಂಧವ, ಅಂದ್ರೆ ನಮ್ಮ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ, ಅಂದ್ರೆ ನಮ್ಮ ಸೋಲಿಲ್ಲ ಸರ್ದಾರ ಅವರ ನೇತೃತ್ವದಲ್ಲಿ, ನಮ್ಮ ಪ್ಯಾಟ್ರಿಕ್ ರಾಜ್ ಸರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ, ಅಂದ್ರೆ ಹೆಲ್ತ್ ಕ್ಯಾಂಪ್, I donation ಮತ್ತು I checking ಮತ್ತು ಹೆಲ್ತ್ ಕ್ಯಾಂಪ್ ಸಹ ಮಾಡ್ತಿದ್ದಾರೆ. ಮತ್ತು ಮುರುಗೇಶ್ ಮೊದಲಿಯಾರ್ ಸಹ ಇದಕ್ಕೆ ಒಂದು ಬೆಂಬಲವನ್ನು ಸಹ ಕೊಟ್ಟಿದ್ದಾರೆ.